ಕಳೆದ 2 ದಿನಗಳಿಂದ ಪಾಲಿಕೆ ಸದಸ್ಯ ರಿಯಾಜ್ ಕಿಲೇದಾರ್ ಬಿ ಖಾತೆಯನ್ನು ರಸ್ತೆಯಲ್ಲೇ ಕೊಡುವಂತೆ ಅಧಿಕಾರಿಗಳಿಗೆ ಕಿರುಕುಳ ನೀಡುತ್ತಿರುವುದನ್ನು ಖಂಡಿಸಿ ಗುರುವಾರ ಪಾಲಿಕೆ ಅಧಿಕಾರಿಗಳು ಧರಣಿಯನ್ನ ನಡೆಸಿದ್ರು. ಸರ್ಕಾರ ಎ ಮತ್ತು ಬಿ ಖಾತಾ ಅಭಿಯಾನ ನಡೆಸಲಾಗುತ್ತಿದೆ. ಆದರೆ ಪಾಲಿಕೆಯ ಸದಸ್ಯ ರಿಯಾಜ್ ಕಿಲೇದಾರ್ 18 ಗುಂಟೆ ಆಸ್ತಿಯನ್ನ ಬಿ ಖಾತೆ ಮಾಡಿಕೊಡಬೇಕು, ದಾಖಲಾತಿ ಇಲ್ಲದೆ ಮಾಡಿಕೊಡಬೇಕೆಂದು ಒತ್ತಡ ಹಾಕುತ್ತಿದ್ದಾರೆ ಎಂದು ದೂರಿದ್ರು. ಹಲವಾರು ಬಾರಿ ಕೆಲಸದ ಒತ್ತಡದಲ್ಲಿದ್ದಾಗಲೂ ಸಾರ್ವಜನಿಕರ ಸಂಪರ್ಕದಲ್ಲಿದ್ದಾಗ ಆಡಳಿತ ಕಚೇರಿ ಕೆಲಸ ಇಲ್ಲಿಯೇ ಮಾಡಿ ಎಂದು ಒತ್ತಡ ಹಾಕುವುದು, ಕಾನೂನು ಬಾಹಿರವಾಗಿ ಕೆಲಸ ಮಾಡಿಕೊಡಬೇಕು ಎಂದು ದಬ್ಬಾಳಿಕೆ ಮಾಡುವುದು ಎಷ್ಟು ಸರಿ, ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಆಗ್ರಹಿಸಿದ್ರು.
ಘಟನೆ ಏನಂತಂದ್ರೆ, ಒಂದು 15 ದಿವಸ ಆತು ನಮ್ಮ ಅಧಿಕಾರಿಗಳ ಮೇಲೆ ಸಾರ್ವಜನಿಕರು ಆಗಲಿ ಮತ್ತು ನಮ್ಮ ಕೌನ್ಸಿಲರ್ಗಳಾಗಲಿ ಬಂದು ಬಂದು ಆ ಕೆಲಸ ಮಾಡಿಕೊಡು, ಈ ಕೆಲಸ ಮಾಡಿಕೊಂಡು ಒತ್ತಾಯಪೂರ್ವಕವಾಗಿ ಹೇಳ್ತಾ ಇದ್ದಾರೆ. ಅದರಂತೆ 12/3/2025ರಂದು ಸಂತೋಷ್ ಶೆಟ್ಟರ್ ಕಂದಾಯ ಅಧಿಕಾರಿಗಳು ಇವರ ಕಡೆಗೆ ನಮ್ದು ರಿಯಾಜ್ ಕಾರ್ಪೊರೇಟ್ರ್ ಅಂದ್ರೆ ನಮ್ಮದು ಕಿಲ್ಲೆದಾರ್ ಇವರು ಬಂದು ಕೆಲವೊಂದು ಈ ಆಸ್ತಿ ದಾಖಲೆಗಳನ್ನು ಕೊಟ್ಟಾರೆ. ಅಪ್ಲಿಕೇಶನ್ ರಿಯಾಜ್ ಕಿಲ್ಲೇದಾರ್ ಸರ್ ಇವರು ಬಂದು ನಮ್ದು ಕಂದಾಯಾಧಿಕಾರಿಗಳು ಏನದಾರ ಅನಿಶೆಟ್ರು ಇವರ ಕಡೆಗೆ ಬಂದು ಈ ಆಸ್ತಿ ಮಾಡಿಕೊಡ್ರಂತ ಒತ್ತಾಯಪೂರ್ವಕವಾಗಿ ಕೆಲವೊಂದು ಅರ್ಜಿಗಳನ್ನು ಕೊಡ್ತಾರೆ. ಆ ಅರ್ಜಿಗಳು ಇನ್ಕಂಪ್ಲೀಟ್ ಆಗ್ಯಾವ, ಅದಕ್ಕೆ ಕೆಲವೊಂದು ದಾಖಲೆಗಳಿಲ್ಲ. ಆದರೂ ಸಹ ಇದನ್ನು ಮಾಡಿಕೊಡ್ಲಿಲ್ಲ ಅಂದ್ರೆ ನಿಮ್ಮನ್ನು ಬಿಡಂಗಿಲ್ಲ, ನೀವು ಎಲ್ಲಿದ್ದಲ್ಲಿ ಬಂದು ನಿಮ್ಮನ್ನು ಹೊಡಿತೀವಿ, ಇಲ್ಲ ಅಂತಂದ್ರೆ ನಿಮ್ಮನ್ನ ಇಲ್ಲಿ ಮಹಾನಗರ ಪಾಲಿಕೆದಾಗ ಕೂಟಕ್ಕೂ ಕೊಡಂಗಿಲ್ಲ ಅಂತ ಏಕವಚನದಲ್ಲಿ ಮಾತನಾಡುವುದು, ಕೆಲವು ನಾವು ದಾದಾಗಿರಿ ಮಾಡಕತ್ತಾರೆ. ಅದಕ್ಕೋಸ್ಕರ ಇವತ್ತು ಬೆಳಿಗ್ಗೆ ನಾವು ಮಹಾನಗರ ಪಾಲಿಕೆ ನಮ್ಮ ಆಯುಕ್ತರಿಗೆ ಮನವಿ ಕೊಟ್ಟಿದ್ದೀವಿ. ಅವ್ರು ಏನಂತಾರೆ, ಈಗ ಕರ್ನಾಟಕದಲ್ಲಿ ಅಧಿವೇಶನ ಚಾಲೂ ಆಗಿದೆ, ಅಧಿವೇಶನದ ಮುಂಚೆ 21 ತಾರೀಕು ಒಳಗಾಗಿ ನಾವು ಇದಕ್ಕೆ ಏನಾರ ನಾವು ಒಂದು ಪರಿಹಾರ ಕಂಡು ಇದು ಮಹಾಪೌರರು ನಾವು ಪರಿಹಾರ ಮಾಡಿ ಕೊಡ್ತೀವಿ. ಅದು ಪರಿಹಾರ ಸಿಗಲೇ ಇಲ್ಲ ಅಂತಂದ್ರೆ 21 ತಾರೀಕು ಅಧಿವೇಶನ ಮುಗಿದ ತಕ್ಷಣ ನಾವು ಇದನ್ನು ಏನು ಮುಷ್ಕರನ ಹಮ್ಮಿಕೊಳ್ಳೋದನ್ನು ಮುಂದುವರ್ಸೋದು ಅಂತ ಹೇಳಿದ್ದಾರೆ. ಅವರು ಸುಧಾ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಅದರಂತೆ ಈಗ ಮಹಾಪೌರರು ಬಂದ ತಕ್ಷಣ ಮನವಿ ಕೊಟ್ಟ ಈ ಮುಷ್ಕರವನ್ನು ನಾವು ಕೈ ಬಿಡ್ತಾ ಇದ್ದೀವಿ. ಆದ್ರೆ ಬೇಡಿಕೆ ಇವೆಲ್ಲ ನಾವು ಈಗಿನ ಏನು ಬೇಡಿಕೆ ಹಾಕಿವಿ ಅಂತಂದ್ರೆ, ಇಂಥ ಹಿಂಗೆ ಅರ್ಬೋಡ್ರು ಬಂದು ನಮ್ಮ ಮೇಲೆ ದಾದಾಗಿರಿ ಮಾಡಕತ್ತಾರ, ಇವ್ರನ್ನ ಸದಸ್ಯತ್ವವನ್ನು ರದ್ದು ಮಾಡಬೇಕು, ಒಂದನೇ ಮನವಿ.
ಪಾಲಿಕೆಯ ಅಧಿಕಾರಿಗಳಿಗೆ ಜನಪ್ರತಿನಿಧಿಯಾದವರು ಮುಕ್ತ ಕೆಲಸ ಮಾಡಿಕೊಡಬೇಕು. ಈ ಹಿಂದೆಯೂ ಪಾಲಿಕೆಯ ಆರೋಗ್ಯಾಧಿಕಾರಿ ಡಾಕ್ಟರ್ ನಾದ್ರೆ ಅವರ ಮೇಲೂ ಇದೇ ರೀತಿ ದಬ್ಬಾಳಿಕೆ ಮಾಡಿದ್ರು. ಹೀಗಾದರೆ ಪಾಲಿಕೆ ಅಧಿಕಾರಿಗಳು ಕೆಲಸ ಮಾಡುವುದು ಹೇಗೆ ಎಂದು ಪ್ರಶ್ನಿಸಿದ್ರು.
ಸಿಕ್ಕಾಪಟ್ಟೆ ನಮ್ಮ ಈ ಆಸ್ತಿ ಗದ್ದಲ, ಸಿಕ್ಕಾಪಟ್ಟೆ ಜನರಿದ್ರು, ಸಾರ್ವಜನಿಕರು ಒತ್ತಡ ಹೇರಾಕತ್ತಿದ್ರು, ನಮ್ಮದು ಮಾಡ್ರಿ, ನಮ್ಮದು ಮಾಡ್ರಿ, ನಮ್ಮ ಪೇಪರ್ ಎಲ್ಲಿ ಐತಿ ಅನ್ನೋದನ್ನ. ಆ ಸಂದರ್ಭದೊಳಗೆ ಅವ್ರು ಫೋನ್ ಮಾಡಿದ್ರು. ಫೋನ್ ಮಾಡಿದಾದ್ಮೇಲೆ, ಸರ್ ಒಂದು 10 ನಿಮಿಷ ದಯಮಾಡಿ ನಾನು ನಿಮ್ಗೆ ಆಮೇಲೆ ಫೋನ್ ಮಾಡ್ತೀನಿ ಸರ್, ನಾ ಅನೆಕ್ಸ್ ಬಿಲ್ಡಿಂಗ್ನಾಗ ಅದೀನಿ, ಇಲ್ಲೇ ಬರ್ರಿ ಸರ್, ಪೇಪರ್ ನೋಡ್ತೀನಿ. ಅನೆಕ್ಸ್ ಬಿಲ್ಡಿಂಗ್ನಾಗ ಅದೀನಿ ಅಂದ ಕೂಡಲೇ ಫ್ರಿಕ್ಷನ್ ಆಫ್ ಸೆಕೆಂಡಿಗೆ ಅವ್ರು ಬಂದು ಅತಿ ಹೆಚ್ಚು ನಾವು ಒಬ್ಬ ಕಾರ್ಪೊರೇಟರಿಗೆ ಗೌರವ ಕೊಡ್ತಾ ಇಲ್ಲ ಅಂತ ಅತಿ ಹೆಚ್ಚು ಏನು ಅವಾಚ್ಯ ಶಬ್ದಗಳಿಂದ ಕೆಲವು ಮಾತಾಡಬಾರ್ದಂಥ ಶಬ್ದಗಳನ್ನು ಮಾತಾಡಿ ಜೀವ ಬೆದರಿಕೆ ಹಾಕಿ ನೀ ಎಲ್ಲಿರ್ತೀಯ ಅಲ್ಲೇ ಬಂದು ಹೊಡಿತೀನಿ ಅನ್ನೋದು, ನೀ ಹೆಂಗಿರ್ತಿ ಇರು ಅನ್ನೋದು, ನೀ ಕೆಲಸ ಹೆಂಗ್ ಮಾಡ್ತೀಯ ಮಾಡು ಅನ್ನೋದು, ಇಂಥವೆಲ್ಲ ಅತಿ ಹೆಚ್ಚು ಒತ್ತಡಗಳನ್ನ ಮಾನ್ಯ ಸರ್ಕಾರ ಏನಂತಂದ್ರೆ ಒಂದು ಸುತ್ತೋಲೆನೂ ಸಹಿತ ಜನಪ್ರತಿನಿಧಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಸುತ್ತೋಲೆ ಗೌರ್ಮೆಂಟ್ ಜಿಒ ಸಹಿತ ಹೊರಡಿಸೈತಿ. ಏನಂತಂದ್ರೆ ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಿನ ಆಸ್ತಿ ಹಕ್ಕು ಬದಲಾವಣೆಗಳಂತ ಪ್ರಕರಣಗಳಲ್ಲಿ.
Raj Hiremath, KMM Kannada news, Belagavi.